ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಪುನಃ ಬರುವುದಕ್ಕೆ ಎಲ್ಲರಿಗೂ ಸುಸ್ವಾಗತ. ಇವತ್ತಿನ ಇವತ್ತಿನ ಏನಪ್ಪ ಇಪ್ಪತ್ತೊಂದನೆಯ ಮತ್ತು ಇಪ್ಪತ್ತನೆಯ ಮತ್ತು ಇಪ್ಪತ್ತೊಂದನೆಯ ಶ್ಲೋಕವನ್ನು ಇವತ್ತು ನಾವು ತಿಳ್ಕೊಳ್ಳೋಣ, ಅದರ ಬಗ್ಗೆ ಚರ್ಚಿಸೋಣ. ಮತ್ತು ನಾವು ಶ್ಲೋಕವನ್ನು ಸ್ಟಾರ್ಟ್ ಮಾಡುವ ಮೊದಲು ನಾವು ದಿನನಿತ್ಯ ಮಾಡುವ ಒಂದು ಶ್ಲೋಕ ಜಪವನ್ನು ಈಗ ಸ್ಟಾರ್ಟ್ ಮಾಡಿದ ನಂತರ ಇಪ್ಪತ್ತನೆಯ ಮತ್ತು ಇಪ್ಪತ್ತೊಂದನೆಯ ಶ್ಲೋಕವನ್ನು ತಿಳ್ಕೊಳ್ಳೋಣ. ಓಂ ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೇ ಪ್ರಣತ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಈ ಶ್ಲೋಕವನ್ನು ದಿನನಿತ್ಯವಾಗಿ ಹನ್ನೊಂದು ಬಾರಿ ಜಪ ಮಾಡಿದರೆ ನಿಮ್ಮ ಕಷ್ಟ ಏನಾರೇ ಇರಲಿ ಪರಿಹಾರ ಆಗುತ್ತೆ. ಮತ್ತು ಇವತ್ತಿನ ಇಪ್ಪತ್ತನೇ ಮತ್ತು ಇಪ್ಪತ್ತೊಂದನೇ ಶ್ಲೋಕವನ್ನು ನಾನು ನಿಮಗೆ ತಿಳಿಸ್ತೇನೆ. ಇಪ್ಪತ್ತನೇ ಶ್ಲೋಕ ಏನಪ್ಪ ಅಂದರೆ, ಅರ್ಥ ವಹಿಸಿತ್ತನ ದುಷ್ಟೇಶ್ವ ದತ್ರ ಪಷ್ಟ್ರನ ಕಪಿ ಧನುಂಜಯ ಪ್ರವೃತ್ತೆ ಶಸ್ತ್ರ ಸಂಮಾತೆ ಧನುರುದ್ಯಮೈ ಪಣಡೈವಂ ಋಷಿಕೇಶಂ ತದಾ ವಾಕ್ಯಮಿದಾಯಮಃ ಮಹೀಪತೆ ನಮೋ ನಮಃ. ಇದರ ಅರ್ಥ ಏನಪ್ಪ ಅಂದರೆ, ಆಗ ಪಾಂಡುಪುತ್ರನಾದ ಅರ್ಜುನ ಹನುಮಂತನ ಗುರುತಿರುವ ಧ್ವಜದ ರಥದಲ್ಲಿ ಹಸೀನಾಗಿದ್ದುದು ತನ್ನ ಧನುಸ್ಸನ್ನು ಎತ್ತಿಕೊಂಡು ಬಾಣಗಳನ್ನು ಎಸೆಯಲು ಸಿದ್ಧನಾದರು. ಓ ರಾಜನೇ, ಯುದ್ಧ ಸನ್ನದ್ಧರಾದ ಧೃತರಾಷ್ಟ್ರನ ಪುತ್ರನ ಕಡೆ ನೋಡಿ ಅರ್ಜುನಮ ಶ್ರೀ ಕೃಷ್ಣನಿಗೆ ಈ ಮಾತನ್ನು ಹೇಳಿದನು. ಮತ್ತು ಇಪ್ಪತ್ತೊಂದನೇ ಶ್ಲೋಕ, ಸೇನೆಯೋರುಭಯೋ ಮಧ್ಯೆ ರಥಂ ಸ್ಥಾಪಯ ಮಿಚ್ಯುತಂ ಯಾವದೇ ತನಿರೀಕ್ಷಸಹಂ ಯುದ್ಧ ಕಾಮನೌಸ್ತಿನ ಕೈಮರೇ ಸಹ ಯುದ್ಧವೈ ಮಸ್ಮನ್ ರಣ ಸಮುದಯಂ. ಇದರ ಅರ್ಥ ಏನಪ್ಪ ಅಂದರೆ, ಅರ್ಜುನ ಹೇಳಿದ, ಹೇ ಅಚ್ಯುತ, ಯುದ್ಧ ಮಾಡಲು ಸನ್ ಸನ್ನದ್ಧರಾಗಿರುವ ಇವರನ್ನು ಮತ್ತು ಈ ಘೋರ ಶಸ್ತ್ರ ಸ್ಪರ್ಧೆಯಲ್ಲಿ ನಾನು ಎರಡೂ ಎರಡನೆಯ ಹೋರಾಡಬೇಕು. ಅವರನ್ನು ನೋಡಲು ಸಾಧ್ಯವಾಗುವಂತೆ ಈ ಎರಡು ಸೈನ್ಯಗಳ ಮಧ್ಯ ನನ್ನ ರಥವನ್ನು ನಿಲ್ಲಿಸು ಎಂದು ಹೇಳುತ್ತಾನೆ. ಇದು ಇಪ್ಪತ್ತನೇ ಮತ್ತು ಇಪ್ಪತ್ತೊಂದನೇ ಶ್ಲೋಕವನ್ನು ಇಲ್ಲಿ ಸತತ ಹೇಗಿದೆ ಅಂದರೆ, ಅರ್ಜುನನ ಮತ್ತು ದುಷ್ಟರ ಪುತ್ರನ ಇಬ್ಬರು ಯುದ್ಧದಲ್ಲಿ ಇರ್ತಾರೆ. ಅರ್ಜುನ ಹೇಳುತ್ತಾನೆ, ಹೇ ಅಚ್ಯುತ, ಯುದ್ಧ ಮಾಡಲು ಸನ್ನದ್ಧರಾಗಿದ್ದರು ಅಂತ ಹೇಳ್ತಾನೆ. ಅದಕ್ಕೆ ಕೃಷ್ಣನು, ಶ್ರೀ ಕೃಷ್ಣ ದೇವೋತ್ತಮ ಪರಂ ಪುರುಷನೇ ಆದರೂ ತನ್ನ ಅವ್ಯಾಜ ಕರುಣೆಯಿಂದ ಆತನು ನನ್ನ ತನ್ನ ಗೆಳೆಯನ ಸೇನೆಯಲ್ಲಿ ತೊಡಗಿದ್ದನು. ತನ್ನ ಭಕ್ತರ ಬಗೆ ಬಗೆಯ ಸ್ನೇಹ ತೋರಿಸುವುದರಲ್ಲಿ ಎಂದೂ ವಿಫಲವಾಗುವುದಿಲ್ಲ. ಆದ್ದರಿಂದ ಇಲ್ಲಿ ಆತನನ್ನು ಅಚ್ಯುತ ಎಂದು ಸಂಬೋಧಿಸಿದೆ. ಸಾರಥಿಯಾಗಿ ಅವನ ಅರ್ಜುನನ ಅಪ್ಪಣೆಯಂತೆ ನಡೆಯಬೇಕಾಗಿತ್ತು. ಹಾಗೆ ನಡೆದುಕೊಳ್ಳಲು ಆತನು ಹಿಂಜರಿಯುವುದರಿಂದ ಆತನನ್ನು ಅಚ್ಯುತ ಎಂದು ಸಂಬೋಧಿಸಿದೆ. ತನ್ನ ಭಕ್ತನಿಗಾಗಿ ಸಾರಥಿಯ ಸ್ಥಾನವನ್ನು ಒಪ್ಪಿಕೊಂಡಿದ್ದರು. ಅವನ ಸರ್ವಸ್ವ ಸ್ಥಾನಕ್ಕೆ ಎದುರಿಲ್ಲ. ಎಲ್ಲ ಸನ್ನಿವೇಶಗಳಲ್ಲಿಯೂ ಅವನು ದೇವೋತ್ತಮ ಪರಮ ಪುರುಷ ಹೃಷಿಕೇಶ ಸಂಕಲ್ಪೇಂದ್ರಿಯಗಳ ಸ್ವಾಮಿ ಭಗವಂತನಿಗೆ ಅವನು ಸೇವಕನಿಗೂ ಹೇಳಿದನು. ಮತ್ತೆ ಇಪ್ಪತ್ತನೇ ಇಪ್ಪತ್ತೊಂದನೆಯ ಶ್ಲೋಕ ತಿಳ್ಕೊಂಡ ನಂತರ ಮತ್ತು ನಾವು ಭಗವದ್ಗೀತೆ ಮುಗಿಸೋ ಮುಂಚೆ ಭಗವದ್ಗೀತೆ ಮುಗಿಸೋ ಮುಂಚೆ ನಾವು ದಿನನಿತ್ಯ ಈ ಶ್ಲೋಕ ಹೇಳಿದ ನಂತರವೇ ಭಗವದ್ಗೀತೆ ಇವತ್ತಿನ ಚರ್ಚೆ ಮಾಡಿದ್ದು, ಶ್ಲೋಕ ಹೇಳಿದ್ದು ನಮಗೆ ಅರ್ಥ ಆಗುತ್ತೆ. ಅದು ಯಾವ ಶ್ಲೋಕಪ್ಪ ಅಂದರೆ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ್ ಹರೇ ರಾಮ್ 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 ಹರೇ ಹರೇ.
ಭಗವದ್ಗೀತೆಯಲ್ಲಿ ತಿಳ್ಕೊಳುವಷ್ಟು ಬಹಳ ಇದೆ. ನಾವು ನಿಮಗೆ ಒಂದೊಂದಾಗಿ ಒಂದೊಂದಾಗಿ ಸಂಪೂರ್ಣವಾಗಿ ತಿಳಿಸ್ತೇನೆ. ಮತ್ತು ನಿಮಗೆ ತಿಳಿದಿಲ್ಲ ಅಂದರೆ ಕಮೆಂಟ್ ಮಾಡಿ, ನಿಮಗೆ ತಿಳಿದಿಲ್ಲ ಅಂದರೆ ಶೇರ್ ಮಾಡಿ, ಅದ್ರ ಬಗ್ಗೆ ನಾವು ಚರ್ಚಿಸೋಣ. ಮತ್ತು ಇನ್ನಷ್ಟು ಶ್ಲೋಕಗಳನ್ನು ನಿಮಗೆ ತಿಳಿಸ್ತೀನಿ. ಮತ್ತು ಶ್ಲೋಕಗಳಲ್ಲಿ ಎಲ್ಲ ಥರ ಶ್ಲೋಕಗಳಿರ್ತವೆ ಮತ್ತು ನಮ್ಮ ಜೀವನದ ಒಂದು ಪಾಠ ಆಗಿರುತ್ತೆ ಅಂತ ನಿಮಗೆ ಮೊದಲೇ ತಿಳಿಸಿದ್ದೀನಿ. ಮತ್ತು ಯೂಟ್ಯೂಬ್ ಚಾನಲ್ನ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಒತ್ತಿ. ನನ್ನ ಯೂಟ್ಯೂಬ್ ಅಪ್ಡೇಟ್ಸ್ನ ನಿಮಗೆ ಇಮಿಡಿಯೇಟ್ಲಿ ಆಗಿ ಸಿಗುತ್ತೆ. ಏನಾದರೂ ತಪ್ಪಾದರೆ ಅದಕ್ಕೆ ನಿಮ್ಮಿಂದ ನಮ್ಗೆ ಕ್ಷಮೆ ಇರಲಿ. Nanu Nimma Yash Kannadiga. Okay, bye.